ನಮಸ್ಕಾರಪ್ಪ ಎಲ್ಲ ಸಾವ್ಕಾರ ಮಂದಿಗೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. Four into four tractor farming YouTube ಚಾನಲ್ಗೆ welcome ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನಪ್ಪ ಇವತ್ತಿನ ವಿಡಿಯೋ ಅಂತಂದ್ರೆ, ಒಂದು ಎಪ್ಪತ್ತೈದು H P four wheel drive tractor ಸೇಲ್ಗೆ ಐತೆ ನೋಡ್ರಿ. ಈ ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಎಲ್ಲ ತಿಳಿಸ್ಕೊಡ್ತೀನಿ. ಟ್ರ್ಯಾಕ್ಟರ್ ಲೊಕೇಶನ್ನು, ಆ owner number ಮತ್ತು ಪ್ರೈಸು ಎಲ್ಲ ನಿಮಗೆ ತಿಳಿಬೇಕಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಕೊನೆಯ ತನಕ ನೋಡಿರಿ. ಅಂದ್ರೆ ನಿಮಗೆ ಎಲ್ಲ ಅದ್ರ ಬಗ್ಗೆ ಮಾಹಿತಿ ಗೊತ್ತಾಗುತ್ತೆ. ಅದಕ್ಕಿಂತ ಮುಂಚೆಕ್ಕೆ ಯಾರ್ಯಾರು ನನ್ನ ಚಾನಲ್ ಹೊಸ್ದಾಗಿ ನೋಡೋ ಅಂತೀರಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ ಒತ್ತಿರಿ. ಅಂದ್ರೆ ನಿಮಗೆ ನಾ ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬಂದು. ಈ ಗಾಡಿ ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲ್ ನೋಡಿರಿ. ಎರಡು ಸಾವಿರದ ಇಪ್ಪತ್ತೆರಡರ ಮಾಡಲ್ ಗಾಡಿ ಇದು. ಇಪ್ಪತ್ತೈದು H P four wheel drive tractor. ಗಾಡಿ ನೋಡೋಕ್ಕೆಲ್ಲ ಮಸ್ತ್ ಐತಿ. ಇವರು ಓನರ್ ತರ್ಡ್ ಓನರ್, ಈಗ ಇರೋರು ತರ್ಡ್ ಓನರ್, ತೊಗೊಳ್ಳೋರು ಫೋರ್ತ್ ಓನರ್ ಅಕ್ಕಾರ. ಇನ್ನು ಟೈರ್ ಕಂಡೀಷನ್ನು ಫಿಫ್ಟಿ ಪರ್ಸೆಂಟ್ ಐತೆ ಅಂತೇಳಿ ಓನರ್ ಹೇಳ್ಯಾರ. ಹೋಗಿ ಅಲ್ಲಿ ಗಾಡಿ ನೋಡಿ ಚೆಕ್ ಮಾಡ್ಕೊರಿ, ನಿಮ್ಗೆ ಎಷ್ಟು ಪರ್ಸೆಂಟ್ ಐತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಫಿಫ್ಟಿ ಪರ್ಸೆಂಟ್ ಅಂತ ಹೇಳ್ಯಾರ. ಮತ್ತು ಈ ಗಾಡಿ ಮ್ಯಾಗ ಯಾವುದೇ ಥರದ ಲೋನ್ ಇಲ್ಲ, ಏನು ಗಾಡಿ ಮ್ಯಾಗ ಯಾವುದೇ ಥರದ ಲೋನ್ ಇಲ್ಲ. ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಆಲ್ ಕ್ಲಿಯರ್ ಅಂಥೇಳಿ ಓನರ್ ಹೇಳ್ಯಾರ. ಗಾಡಿ ನೀಟ್ ಆ್ಯಂಡ್ ಗುಡ್ ಕಂಡೀಷನ್ ಐತಿ, ಏನು ಕಿರಿಕಿರಿ ಇಲ್ಲ. ಇಂಜನ್, ಗೇರ್ ಬಾಕ್ಸ್, ಹೈಡ್ರಾಲಿಕ್ ಎಲ್ಲ ಚೊಕ್ ಐತಿ, ಏನೂ ಪ್ರಾಬ್ಲಮ್ ಇಲ್ಲ ಅಂಥೇಳಿ ಓನರ್ ಹೇಳ್ಯಾರ. ಇನ್ನು ಈ ಗಾಡಿ ರೇಟ್ ಬಂದುಬಿಟ್ಟು ಒಂಬತ್ತು ಲಕ್ಷ ಹತ್ತು ಸಾವಿರ ಹೇಳಾಕುಂತಾರೆ ಅವರು. ಓನರ್ ಪ್ರೈಸು ಒಂಬತ್ತು ಲಕ್ಷ ಹತ್ತು ಸಾವಿರ. ಇದು ಫೈನಲ್ ಫಿಕ್ಸ್ ಪ್ರೈಸ್ ಎಲ್ಲ, ಸ್ವಲ್ಪ ಮುಂದೆ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡ್ತೀವಿ, ಬಂದು ಗಾಡಿ ನೋಡಲಿ ಅಂತ ಹೇಳ್ಯಾರ. ಹೋರಿ ಗಾಡಿ ನೋಡಿರಿ, ಅಲ್ಲಿ ಹೋಗಿ ಒಂದು ಸ್ವಲ್ಪ ನಿಮ್ಗೆ ಎಷ್ಟು ನಿಮ್ಮ ರೇಟ್ ಐತಿ ಕೇಳ್ಕೊಂಡು ವ್ಯವಹಾರ ಕುದುರಿಸ್ಕೋರಿ. ಇನ್ನು ಇದ್ರ ಲೊಕೇಶನ್ ಬಂದು ಅಥಣಿ ತಾಲೂಕು ದರೂರು ಅನ್ನೋ ಗ್ರಾಮದಾಗ ಐತಿ. ಅಥಣಿ ತಾಲೂಕು ದರೂರು ಅನ್ನುವಂಥ ಗ್ರಾಮದಾಗ ಈ ಗಾಡಿ ಸೇಲಿಗೆ ಐತಿ. ಯಾರ ಮುಧೋಳ, ಚಿಕ್ಕೋಡಿ ಆ ಕಡೆ ಭಾಗದಾಗ ಅದ್ರಿ, ಸಮೀಪ ಆಗುತ್ತೆ, ನಿಮ್ಗೆ ಅನುಕೂಲ ಆಗುತ್ತೆ. ಹೋರಿ ಜಮಖಂಡಿ, ಮುಧೋಳ, ಅಥಣಿ ಅಲ್ಲೆಲ್ಲ ಲೋಕಲ್ ಇರೋರಿಗೆ ಅನುಕೂಲ ಆಗುತ್ತೆ. ಹೋರಿ ಗಾಡಿ ನೋಡಿರಿ, ಗಾಡಿ ನಿಮ್ಮ ಮನ್ಸಿಗೆ ಬಂದ್ರೆ ಪರ್ಚೇಸ್ ಮಾಡಿರಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನಾ ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ತಲುಪುತ್ತೆ. ನಿಮಗೆ ನೆಕ್ಸ್ಟ್ ವಿಡಿಯೋದೊಳಗೆ ಇನ್ನೊಂದು ಹೊಸ ವಿಷಯದ ಜೋಡಿ ಮತ್ತು ನಾನು ನಿಮ್ಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.